ಈ ರೈತರ ಪರ ಹೋರಾಟದಲ್ಲಿ ನಮ್ಮ ಆಚಾರ್ಯ ಪಿ ಯು ಕಾಲೇಜ್ ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ಪರವಾಗಿ ರೈತರ ಪರ ಹೋರಾಟದಲ್ಲಿ ಒಂದೆರಡು ಮಾತುಗಳನ್ನು ಆಡುತ್ತೇನೆ. ಇಟ್ಟೆಲ್ಲ ರೈತರದಾರಿ ಇಲ್ಲಿ ಅವ್ರಿಗೆ ಓಟ್ ಹಾಕಿದ್ರೆ ನೀವು ಯಾವುದೇ ಕಾರಣಕ್ಕೂ ಅಂಜಕ್ ಹೋಗ್ಬೇಡ್ರಿ. ಯಾಕಂದ್ರೆ ನಮ್ಮಿಂದ ಅವ್ರ, ಅವರಿಂದ ನಾವಲ್ಲ, ನಮ್ಮಿಂದ ಅವ್ರ, ಅವರಿಂದ ನಾವಲ್ಲ. ಯಾಕಂದ್ರೆ ನಮ್ಮಿಂದ ಅವ್ರ, ಯಾಕಂದ್ರೆ ನಾವ್ ಅವ್ರಿಗೆ ಓಟ್ ಹಾಕಿರ್ತು. ಓಟ್ ಹಾಕುವಾಗ ಹೆಂಗಂದೆ ಹೆಂಗ್ ಭಿಕ್ಷಾ ಬೇಡ ಓಟ್ ಹಾಕ್ಸ್ಕೊತಾರ. ಈಗ ಇಟ್ಟೆಲ್ಲ ರೈತರು ಇಲ್ಲಿ ನಿಂತಾರಲ್ಲ, ಅವ್ರ ಅನ್ನ ತಿಂತಾರ ಏನ್ ಬೇರೆ ಏನ್ ತಿಂತಾರ? ಅವ್ರ ರೈತರ ಮನುಷ್ಯ ಎಲ್ಲ ಅವ್ರ ಎಂದೂ ಉದ್ಧಾರ ಆಗಂಗಿಲ್ಲ. ನೀವ ಒಟ್ಟ ಬೆಲೆ ನಿಗದಿ ಆಗೋರ್ಗು ಯಾವ ರೈತರು ಒಟ್ಟ ಎಲ್ಲೂ ಹೋಗಾಕ್ ಹೋಗ್ಬೇಡ್ರಿ. ನಿಮ್ಮ ಮೂರ್ ಸಾವಿರದ ಐದ್ನೂರು ರೂಪಾಯಿ ಬೆಲೆ ಅವ್ರ ಹಾಕ ಕೊಡಬೇಕ ಅಂದಾಗ ನೀವೆಲ್ಲ ಇಟ್ಟೆಲ್ಲ ರೈತರು ನನಗೊಂದ್ ಬಾಳ ಖುಷಿ ಅನಿಸ್ತತಿ. ಇಟ್ಟೆಲ್ಲ ರೈತರು ಒಗ್ಗಟ್ಟಾಗಿ ಇಲ್ಲಿ ಸೇರಿಲ್ಲ, ಅದೊಂದು ಬಾಳ ಹೆಮ್ಮೆ ವಿಚಾರ ನನಗ. ನೀವ್ ಒಟ್ಟ ಮೂರ್ ಸಾವಿರದ ಐದ್ನೂರು ರೂಪಾಯಿ ನಿಗದಿ ಆಗುವವರೆಗೆ ಒಟ್ಟ ಎಲ್ಲೂ ಹೋಗಾಕ್ ಹೋಗ್ಬೇಡ್ರಿ. ನೀವ್ ಯಾವ ಎಂ ಎಲ್ ಎ ಇರ್ಲಿ, ಯಾವ ಮುಖ್ಯಮಂತ್ರಿ ಇರ್ಲಿ, ರಾಷ್ಟ್ರಪತಿ ಇರ್ಲಿ, ಯಾರಿಗೂ ಅಂಜಾಕ್ ಹೋಗ್ಬೇಡ್ರಿ. ಯಾಕಂದ್ರೆ ನಮ್ಮಿಂದ ಅವ್ರ, ಅವರಿಂದ ನಾವಲ್ಲ. ನಮ್ಮ ಮನೆ ಒಟ್ಟ ಅಂಜಕ್ ಹೋಗ್ಬೇಡ್ರಿ ಯಾರಿಗೂ. ಅವ್ರ ಬೆಲೆ ನಿಗದಿ ಆಗೋರ್ಗು ಯಾವ ಫ್ಯಾಕ್ಟ್ರಿನೂ ಚಾಲೋ ಇಲ್ಲ, ಯಾವ ಏನೇನು ಚಾಲೋ ಆಗಂಗಿಲ್ಲ. ನಾನು ಹೋಗ್ಬೇಕು ರೈತರ ಮಗಳದಾಣಿ, ನಮ್ಮ ಮನೆ ಪರಿಸ್ಥಿತಿ ಹೋಗ್ಬೇಡ್ರಿ ನೀವ್. ಒಟ್ಟ ಅವ್ರು ಇವ ಬೆಲೆ ನಿಗದಿ ಪಡಿಸೋರ್ಗೆ ನೀವ್ ಎಲ್ಲೂ ಹೋಗಾಕ್ ಹೋಗ್ಬೇಡ್ರಿ. ಎಲ್ಲಾ ರೈತರ ಇಟ್ಟೆಲ್ಲಾ ಕೂಡ್ಯಾರಂದ್ರ ಅದಕ್ಕೊಂದ್ ನ್ಯಾಯ ಸಿಗುವ ತಕ ನೀವ್ ಎಲ್ಲೂ ಹೋಗಾಕ ಹೋಗ್ಬೇಡ್ರಿ. ಇಟ್ಟೆಲ್ಲಾ ನಿಮ್ಮ ಮನಸ್ಸ ನಿಮ್ದೆಲ್ಲಾ ನೋಯ್ಸಾರಂದ್ರ ಅವ್ರ ಎಂದೂ ಉದ್ಧಾರ ಆಗಂಗಿಲ್ಲ, ಉದ್ಧಾರ ಅಂತೂ ಆಗೇ ಆಗಂಗಿಲ್ಲ. ನೀವು ಒಟ್ಟ ಬೆಲೆ ನಿಗದಿ ಆಗುವವರೆಗೂ ಒಟ್ಟ ಹೋಗ್ಬೇಡ್ರಿ. ಅವ್ರ ಇರ್ಲಿಕ್ಕಂದ್ರ ಅವ್ರ ಅವ್ರ ಇದನ್ನಾರ ರಾಜಕೀಯ ಬಿಟ್ಟು ಬರ್ಬೇಕು ಒಂದ, ನಿಮಗ್ ಬೆಲೆ ನಿಗದಿ ಮಾಡ್ಬೇಕು ಒಂದ, ಎರಡ್ರಾಗ ಒಂದ್ ಆಗ್ಬೇಕು ಅನ್ಕತಕ ನೀವೆಲ್ಲಾ ರೈತರು ಹೋಗಾಕ ಹೋಗ್ಬೇಡ್ರಿ. ಯಾವ ರಾಷ್ಟ್ರಪತಿ ಆಗ್ಲಿ ಮುಖ್ಯಮಂತ್ರಿ ಆಗ್ಲಿ ಯಾರು ಅಂತಕ ಹೋಗ್ಬೇಡ್ರಿ. ಯಾಕಂದ್ರ ಅವರಿಂದ ನಾವು ಓಟ್ ಹಾಕ್ಸ್ಕೊಳಕ ನೀವ ನೀವೆಲ್ಲ ಅವ್ರ ರೊಕ್ಕಕ್ಕಾಗಿ ಆಸೆ ಪಡ್ತಾರ ನಮ್ ರೈತರು. ಪಾಪ ಅವ್ರು ಒಂದೇನ ಅವಾಗಿನ ಜೀವನ ನಡಿಬೇಕಂತ ಈಗಿಂದೆಲ್ಲ ಈಗ ಮುಂದ್ ಈಗ ಗೊತ್ತಾಗತ್ತ ನಿಮ್ಗ. ಆದ್ರೆ ಇನ್ ಮೇಲೆ ಅಂಜಕ್ ಹೋಗ್ಬೇಡ್ರಿ. ಇನ್ನೇನೋ ತಪ್ಪ ಮಾಡ್ಯಾರೆ ತಪ್ಪ ಮಾಡ್ಯಾರ ಆಗಿ ಹೋತು, ಇನ್ ಯಾರಿಗೂ ಅಂಜಕ್ ಹೋಗ್ಬೇಡ್ರಿ. ನೀವು ಇಟ್ಟೆಲ್ಲ ಜನ ಕೂಡ್ಯಾರಂದ್ರ ಅದಕ್ಕೊಂದ್ ನ್ಯಾಯ ಆಗಬೇಕ, ಅದಕ್ಕ ಕಬ್ಬಿನ ಬಿಲ್ ನಿಗದಿ ಆಗಬೇಕ ಮೂರ್ ಸಾವಿರದ ಐದ್ನೂರ್ ರೂಪಾಯಿ. ನಾ ನಮ್ಮ ಆಚಾರ್ಯ ಕಾಲೇಜ್ ಪರವಾಗಿ ಎಲ್ಲಾ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಹಾಗೂ ನಮ್ ಗುರುಗಳ ಪರವಾಗಿ ನಾ ಮಾತಾಡತ್ತೀನಿ. ಕಬ್ಬಿನ ಬಿಲ್ ಮೂರ್ ಸಾವಿರದ ಐದ್ ರೂಪಾಯಿ ನಿಗದಿ ಆಗಬೇಕು. ಅವ್ರಿಗೆ ಅವ್ರಿಗೆ ಗೊತ್ತ, ರೈತರ್ ಗೊತ್ತ, ಇಡೀ ಕರ್ನಾಟಕ ಗೊತ್ತೈತಿ. ನೀವೇನ್ ಅಂತ ಹೋಗ್ಬೇಡ್ರಿ. ನೀವು ಒಟ್ಟ ಮೂರ್ ಸಾವಿರದ ಐದ್ನೂರ್ ರೂಪಾಯಿ ನಿಗದಿ ಆಗಬೇಕ ಕಬ್ಬಿನ ಬಿಲ್ ಅನ್ಕತಕ ಯಾವ ಫ್ಯಾಕ್ಟ್ರಿ ಆಗ್ಲಿ ಏನೇನು ಚಾಲ ಚಾಲ ಮಾಡಗುಡ್ಸೋಂಗಿಲ್ಲ. ಅಂದಾಗ ನೀವು ಇದೆಲ್ಲ ಎಲ್ಲ ಬಿಟ್ಟು ಬಂದ್ ಇಲ್ಲಿ ಕೂತಾರ ಅಂದ್ರೆ ನನಗೂ ಅರ್ಥ ಆಕತಿ. ನಾನು ಹೋಗ್ಬೇಕು ರೈತನ ಮಗಳ ಅದನಿ. ನೀವ್ ಒಟ್ಟ ಕಬ್ಬಿನ ಬಿಲ್ ಆಗುತಕ ಎಲ್ಲೂ ಹೋಗಾಕ ಹೋಗ್ಬೇಡ್ರಿ. ನಿಮ್ಗೆಲ್ಲಾ ಊಟದ ವ್ಯವಸ್ಥೆ ಅಂತೂ ಮಾಡ್ಸ್ಯಾರ ಇಲ್ಲಿ. ಅದು ಇಲ್ಲೇ ಇರ್ತ ಇಲ್ಲೇ ಒಟ್ಟ ಕಬ್ಬಿನ ಬಿಲ್ ನಿಗದಿ ಆಗುತಕ ಎಲ್ಲೂ ಹೋಗಾಕ ಹೋಗ್ಬೇಡ್ರಿ. ಯಾರಿಗೂ ಅಂಜಾಕ ಹೋಗ್ಬೇಡ್ರಿ ನೀವು.
ರಾಜ್ಯದ ಎಲ್ಲಾ ಕಾಲೇಜು ವಿದ್ಯಾರ್ಥಿಗಳಿಗೂ ಇಲ್ಲಿ ಬಾ ಅಂತ ನಾವು ಹೇಳ್ತೀವಿ. ಯಾಕಂದ್ರೆ ಇದು ರೈತರ ಪರ ಹೋರಾಟ ಐತಿ, ನಾವು ರೈತರ ಪರ ಹೋರಾಟ ಬಂದೀವಿ ಇಲ್ಲಿ. ಯಾಕಂದ್ರೆ ನನಗೂ ತಾಪ ಆಗತೈತಿ, ನಿಮ್ನೆಲ್ಲ ನೋಡ್ತಾ ಇದ್ರೆ ನನಗೂ ಕಣ್ಣಾಗತ್ತು ನೀರ್ ಬರಾತೈತಿ. ನೀವು ಎರಡ್ ದಿನ ಗಟ್ಲೆ ಮೂರ್ ದಿನ ಗಟ್ಲೆ ನಾನು ಮನ್ಯಾಗ ನೋಡ್ನಿ ನಮ್ಮ ಪಪ್ಪ ಪಪ್ಪ ಈ ರೈ ರೈತರ ಕಡೆ ಓಟ್ ಹಾಕ್ಸ್ಕೊತಾರು, ಹಿಂಗ ಮ- ಹಿಂಗೆಲ್ಲಾ ಕುಡಿಸ್ತಾರಲ್ಲ, ನಾಚ್ ಬರುದಿಲ್ಲ ಅವ್ರ ಜನ್ಮಕ್ಕೈ. ನಾನು ನಾ ಮನ್ಯಾಗ ಹಿಂಗ ನೀವ್ ಒಟ್ಟ ಏನು ಕಾಳಜಿ ಮಾಡಕ್ ಹೋಗ್ಬೇಡ್ರಿ. ನಿಮ್ಗ ರೈ ನಿಮಗ್ ಬಿಲ್ ಅಂತೂ ಮೂರ್ ಸಾವಿರದ ಐದ್ನೂರ್ ರೂಪಾಯಿ ಮಾಡೇ ಮಾಡ್ತಾರ ಖಂಡಿತ. ಅದಾಗುವರ್ಗೆ ನೀವ್ ಎಲ್ಲೂ ಹೋಗಾಕ್ ಹೋಗ್ಬೇಡ್ರಿ. ಇನ್ನೊಂದ್ ಮುಂದ್ ಏನಾರ ಓಟ್ ಹಾಕೋ ನೀವು ಅವ್ರ ಇಟ್ಟು ಮರಗಿಸ ಓಟ್ ಹಾಕ್ರಿ ಅವ್ರಿಗೆ. ನಾ ಮಾತ್ರ ಹೇಳ್ತೀನಿ, ಅವ್ರಿಗೆ ಇಟ್ಟು ಒಟ್ಟ ಮರಗ ಹಾಕ್ಬೇಕು. ಓಟ್ ಹೆಂಗ್ ಹಾಕ್ಸ್ಕೋಬೇಕಂದ್ರ ನಾಯಿಗತಿ ಬೆನ್ ಹಾಕ್ಬೇಕು ಹಿಂದ ಅಂತ ಓಟ್ ಹಾಕ್ರಿ ನೀವು.
ಈ ಭಾಗದೊಳಗ ನಡೆದಾಡೋ ದೇವರು ಸಿದ್ದೇಶ್ವರ ಸ್ವಾಮಿಗಳು ಯಾರೋ ಕೇಳಿದ್ರ, ದೇವ್ರಂದ್ರ ಯಾರ್ರಿ ಅಂತಂದ್ರ ಗುಡಿ ಗುಂಡಾರ ಮಠ ಮಸೀದಿ ಚರ್ಚ್ ಒಳಗ ಇರ್ತಕ್ಕಂಥವ್ರು ದೇವ್ರಲ್ಲ, ಜಗತ್ತಿನ ಭವಿಷ್ಯ ರೂಪಿಸ್ತಕ್ಕಂಥ ವಿದ್ಯಾರ್ಥಿಗಳು ನಡೆದಾಡೋ ದೇವ್ರು ಅಂದಿದ್ರು. ಇವತ್ತು ಒಬ್ಬ ವಿದ್ಯಾರ್ಥಿನಿ, ಒಂದ್ ನಿಮಿಷ ಒಂದ್ ನಿಮಿಷ, ಯಾಕ ನಡೆದಾಡೋ ದೇವ್ರಂದಿರ್ತಕ್ಕಂಥ ವಿದ್ಯಾರ್ಥಿನಿ ಶಾಪ ಹಾಕ್ತಾ ನಿಮ್ ಮನೆತನ ಹಾಳಾಕೈತೆ ಅಂತ ಹೇಳಿ ಇಷ್ಟೆಲ್ಲಾ ಲಕ್ಷಗಟ್ಲೆ ರೈತರಲ್ಲಿ ಕೂಡ್ಯಾರ. ಆ ವಿದ್ಯಾರ್ಥಿನಿ ಒಳಗಿರ್ತಕ್ಕಂಥ ಜ್ಞಾನ ನೋಡ್ರಿ. ನಾನು ಒಬ್ಬ ರೈತನ ಮಗಳು, ಓಟ್ ಹಾಕುವಾಗ ಎಷ್ಟು ಎಚ್ಚರ ತಪ್ಪಿ ಇವನು ತಪ್ಪಾಡ್ರ, ಎಚ್ಚರ ತಪ್ಪಲಾಕಿ ಇಲ್ಲಿ ಕೂಡೀವಿ. ಈ ಜಿಲ್ಲಾದವ್ರು ಒಬ್ಬರ M L A M P minister ಹಳ್ಳಿ ಹಳ್ಳಿ ಅಡ್ಡಾಡಕತ್ತೀರಿ, ವಕೀಲರು ಬೆಂಬಲ ಕೊಟ್ರು ಎಲ್ಲಾರು ಕೊಡಾಕತ್ತಾರ. ಇವತ್ತು ದೇಶಕ್ಕೆ ಬೆಳಕಾಗ್ತಕ್ಕಂಥ ವಿದ್ಯಾರ್ಥಿಗಳು ಬಂದು ಬೆಂಬಲ ಕೊಡಾಕತ್ತಾರ. ನಿಮ್ಮ ಜೀವನಕ್ಕೊಂದಿಟ್ಟು ನಾಚಿಕೆ ಆಗ್ಬೇಕು. ನಾವೇನ ನಿಮ್ ಮನಿತಾನ ಏನ್ ಗುಡ್ಡ ಹೊಡ್ಕೊಂಡು ಹೋಗ್ಕೊಂಡಿರಲ್ಲ, ಸಾವಿರಾರು ಎಕರೆ ನಾಕ್ ನಾಕ್ ಫ್ಯಾಕ್ಟ್ರಿ ಕಟ್ಟಿರಲ್ಲ, ಕಮಿಷನ್ ಹೊಡೆದು ಹೊಡೆದು ಲಕ್ಷ ಗಟ್ಟಲೆ ಲಕ್ಷ ಸಾವಿರ ಕೋಟಿ ಗಟ್ಟಲೆ ಮಾಡ್ಕೊಂಡು ಅದನ್ನ ಕೇಳಾಕತ್ತಿಲ್ಲ. ನಾವ್ ಕೊಟ್ಟಿರ್ತಕ್ಕಂಥ ಕಬ್ಬಿಗೆ ಬರೇ ಕನಿಷ್ಠ ಐದು ನೂರು ಹೆಚ್ಚಿಗೆ ಕೇಳಾಕತ್ತೀವಿ. ಇವತ್ತೊಂದಿನ ಟೈಮ್ ತಗೋರಿ, ನಾಳೆ ಮುಂಜಾನೆ ಬಂದ್ ಇದ ವೇದಿಕೆಗೆ ವಿದ್ಯಾರ್ಥಿಗಳು ಬಂದಾರ. ಇನ್ನು ನಾಳೆ ಸಾವಿರ ಸಾವಿರ ವಿದ್ಯಾರ್ಥಿಗಳು ಬರ್ತಾರ. ಬರೇ ಗುರ್ಲಾಪುರ ಕ್ರಾಸ್ ಅಲ್ಲ, ನಾ ಹೇಳಿನಿಲ್ಲ, ಸಾವಿರ ಸಾವಿರ ವಿದ್ಯಾರ್ಥಿಗಳು ಯುವಕರು ಬೆಂಬಲ ಕೊಡಾಕತ್ತಾರ. ಇಲ್ಲ ನೋಡಾಕತ್ತೀನಿ, ಕೆಲವು ಮಂದಿ ಯುವಕರು ಬಂದಾರ, ಎಂದೂ ಕೂಡ ಪಾಪ ರೈತ ಸಂಘ ಅಂದ್ರೆ ಗೊತ್ತಿಲ್ಲ, ರೈತ ಹೋರಾಟ ಅಂದ್ರೆ ಗೊತ್ತಿಲ್ಲ, ಬ್ಯಾಂಕಿನಾಗ ನೌಕರಿ ಮಾಡೋರು, ಡಾಕ್ಟರ್, ಇಂಜಿನಿಯರ್, ಇವತ್ತು ಬೆಳಗಾವ್ ಹೋಗಿ ಡಿಜೆ ಹಚ್ಚಿ ಕುಣಿತಕ್ಕಂಥವ್ರು ಗುರ್ಲಾಪುರಕ್ಕೆ ಬಂದಾರ. ಅದ್ರ ತಾಕತ್ ಹೆಂಗದ ನೋಡ್ರಿ. ಎಲ್ಲಾ ಗಾಡಿ ಹಾರುಗೇರಿ ಮಠ ನಿಂತಾವ, ಹಾರುಗೇರಿ ಮಠ ಈ ಕಡೆ ಮುಧೋಳ ತಕ್ಕ ನಿಲ್ತಾವ, ಈ ಕಡೆ ಹೈವೇ ತಕ್ಕ ನಿಲ್ತಾವ. ನಮಗ್ ಯಾರೋ ಕೆಲವು ಜನ ಹೇಳಕತ್ತಾರ, ಗುರುಜಿ ಹೈವೇಕ್ ಹೋಗಿ ಬಂದ್ ಮಾಡ್ರಿ ಚಲೋ ಆಕೈತೆ ಅಂತಮ್ಮ. ನೀನ್ ಮಾತ್ ಕೇಳಕ್ ಬಂದಿಲ್ಲ. ಹೈವೇಕ್ ಹೋದ್ವರ್ ಒಂದ್ ತಾಸ್ನ ನಮ್ಮ ಹೋರಾಟ ಮುಗಿತೈತಿ. ನಾವ್ ಯಾವ ಹೈವೇಕ್ ಹೋಗುದಿಲ್ಲ, ಡಿ ಸಿ ಕಡೆ ಎಸ್ ಪಿ ಕಡೆ ಹೋಗುದಿಲ್ಲ, ಯಾವ ಎಂ ಎಲ್ ಎ ಫ್ಯಾಕ್ಟ್ರಿ ಯಾವ ವ್ಯಕ್ತಿ ಗೇಟ್ ಮುಂದೆ ಹೋಗಂಗಿಲ್ಲ. ಯಾರ ಬರಾವ್ರ ಏನೈತಲ್ಲ, ರಾಜೀವ್ ಶೆಟ್ಟಿ ಅವ್ರ ಹೆಂಗ್ ದರ ಘೋಷಣೆ ಮಾಡ್ತಾರಲ್ಲ, ಇನ್ನು ಮುಂದಿನ ದಿನಮಾನದೊಳಗೆ ಗುರ್ಲಾಪುರ್ ಸರ್ಕಲ್ದಾಗ ಏನಿಲ್ಲ ಹಾಕ್ಬೇಕು ಹನುಮಂತನ ಆಶೀರ್ವಾದದಿಂದ ನಾವು ಘೋಷಣೆ ಮಾಡಿದ್ರು ನೀವು ಕೊಡ್ಬೇಕು.
ಈ ವರ್ಷ ನಾವ್ ಐದುನೂರು ತಗೊಂತೀವಿ, ಮುಂದಿನ ವರ್ಷ ಹಿಂಗಿಲ್ಲ. ಎಲ್ಲಾ ನಾವು ಮೂವತ್ತೊಂದ್ ಜಿಲ್ಲಾ ಎಲ್ಲಾ ತಾಲೂಕ್ ಗಟ್ಟಿ ಮಾಡ್ಕೊಂತೀವಿ, ಎಲ್ಲಾ ತಾಲೂಕ್ ಚಾವಿ ನಮ್ಮ ಕೈಯಾಗ ಇಟ್ಕೋತೀವಿ ಫ್ಯಾಕ್ಟ್ರಿಗಳನ್ನ. ಇನ್ ನಮಗೂ ಏನ್ ಮಾಡ್ಬೇಕು ಹೋರಾಟ, ನಮಗೂ ಗಟ್ಟಿ ನಿರ್ಧಾರ ಸಿಕ್ತಿ, ಹಿಂಗ ಜನ ಸಪೋರ್ಟ್ ಕೊಡ್ತೈತ್ ನಾವು ವಿಚಾರ ಮಾಡಿದ್ದಿಲ್ಲ. ಎಲ್ಲೆಲ್ಲಿ ರೈತರ ಯಾವ ಎಂ ಎಲ್ ಎ ಬಾಜು ಇದ್ದಂತ ಅಂತಂದ್ ರೊಕ್ಕ ಕೊಡಕತ್ತೇನ, ಎಂ ಎಲ್ ಎ ಕಡೆ ನ್ಯಾಯ ಸಿಗಂಗಿಲ್ಲ ನಮಗ, ಯಾವ ಮಿನಿಸ್ಟರ್ ಕಡೆ ನ್ಯಾಯ ಸಿಗಂಗಿಲ್ಲ. ಅವ್ರ ಬಾಜು ತಿರ್ಗಾಡ ಅವ್ರ ಜೊತೆ ಇದ್ದವ್ರ ಗುರ್ಲಾಪುರ ವೇದಿಕೆ ಮುಂದೆ ರೈತರಿಗೆ ನ್ಯಾಯ ಸಿಗ್ತದೆ ಅಂತ ಅವ್ರಿಗೆ ಅರಿವಾಗೈತಿ. ಇದು ನ್ಯಾಯ ಪೂರ್ಣ ಪ್ರಮಾಣದ ಪಡ್ಕೊಂಡ ತೀರ್ತೀವಿ. ಆದ್ರ ಹೆಂಗೈತ್ಲ ಈ ಸಾರಿ ಏನ್ ಕೇಳಾಕತ್ತೀವಿ, ರೇಟ್ ಕೇಳಾಕತ್ತೀವಿ, ಅಧಿವೇಶನದಾಗ ಹೋರಾಟ ಬ್ಯಾರೆ ಐತಿ. ಮುಂದಿನ ದಿನಮಾನದಾಗ ಒಂದ್ ರೇಟ್ ಕೇಳೈತಲ್ಲ, ಗುರ್ಲಾಪುರ ಕ್ರಾಸ್ನಾಗ ನಾವಿಲ್ಲಿ ವೇದಿಕೆ ಹಾಕಿ ಎಲ್ಲಾ ಫ್ಯಾಕ್ಟ್ರಿ ಮಾಲೀಕರ ಎಮ್ಮೆಗಡೆ ಇಲ್ಲಿ ಬಂದು ನಿಲ್ಬೇಕು, ಮ್ಯಾಗಲ್ಲ ಕೆಳಗಷ್ಟ ಇಲ್ಲಿ ನಿಲ್ಬೇಕು. ನಾವೇನ್ ಹೇಳ್ತೀವಲ್ಲ, ನಾವೇನ್ ಹೇಳ್ತೀವಿ ಆ ದರ ಘೋಷಣೆ ಕೊಡುವಂತ ಹೋರಾಟ ಮುಂದಿನ ಎನ್ನುವ ನಿಮ್ಮೆಲ್ಲರ ಬಲದಿಂದ ಆಗ್ತದ. ನಿಮ್ಮೆಲ್ಲರ ಪರವಾಗಿ ಆಚಾರ್ಯ ಪಿ ಪಿ ಯು ಕಾಲೇಜಿನ ಎಲ್ಲಾ ಶಿಕ್ಷಕರಿಗೆ, ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ, ಆ ಜ್ಞಾನದ ನಿಧಿಯಾಗಿರ್ತಕ್ಕಂಥ ಐಶ್ವರ್ಯ ಒಡೆಯರಿಗೆ ತಮ್ಮೆಲ್ಲರ ಪರವಾಗಿ ತುಂಬ ಧನ್ಯವಾದಗಳು ಸಲ್ಲಿಸ್ತೀವಿ. ನಿಮ್ಮ ಮಾತಾಡ್ತಾರೆ ಇನ್ನೊಬ್ರು ವಿದ್ಯಾರ್ಥಿನಿ ವಿದ್ಯಾರ್ಥಿ ಯಾರದಾರ? ಒಂದ್ ನಿಮಿಷ. ಈಗ ಇಲ್ಲಿ ನಮ್ಮ ರೈತ ಸಂಘದವ್ರು ಇನ್ನೊಂದು ಒಂದ್ ಸಣ್ಣ ವಿಷಯ ಸಣ್ಣ ವಿಷಯ ಒಂದ್ ಖಾನಾಪುರ್ ಫ್ಯಾಕ್ಟ್ರಿ ಅವ ಮೂರ್ ಸಾವಿರದ ಒಂದ್ ನೂರು ರೂಪಾಯಿ ಕೊಟ್ಟು ನಾ ಫ್ಯಾಕ್ಟ್ರಿ ಚಾಲೂ ಮಾಡ್ತೀನಿ ಅಂತೇಳಿ ಒಂದ್ ಐದು ಗಾಡಿ ಕರೆದಿದ್ರು. ನಾವ್ ಇಲ್ಲೇ ಅದೀವಿ. ಅವ್ರ ಪುಣ್ಯ ಮಾತಾಡಿದ್ರು ಪಾಪ, ಐದು ಗಾಡಿ ಬಂದ್ ಮಾಡಿ ಫ್ಯಾಕ್ಟ್ರಿ ಚಾವಿ ಹಾಕೊಂಡು ಬಂದಾರ. ಇದ್ರ ಸಂಘ ತಾಕತ್ತಿದ್ರು. ಅವ್ರಿಗೂ ಕೂಡ ನಮ್ಮ ಸಂಘಟನೆಯವರು ಧನ್ಯವಾದಗಳು. ಇನ್ನು ಆಚಾರ್ಯ ಪಿ ಯು ಕಾಲೇಜ್ ವಿದ್ಯಾರ್ಥಿನಿ ತಮ್ಮ ಹೆಸರು?
ನಮ್ ಬೆಳಗಾವಿ ಜಿಲ್ಲೆ ಉಸ್ತುವಾರಿ ಸಚಿವರ ಏನ್ ಮಾಡತ್ತಾರಪ್ಪ ಅಂದ್ರ, ಈಗ ಒಬ್ರಲ್ಲ ಇಬ್ರಲ್ಲ ಸಾವಿರಾರು ರೈತರ ಕಷ್ಟ ನೋಡ್ದ ಅವ್ರ ಎಲ್ಲಿ ಎ ಸಿ ರೂಮ್ನಾಗ ಮಕ್ಕೊಂದಾರೆ. ಆಮೇಲೆ ನಮ್ ಸಾವಿರಾರು ಜನ ರೈತರು ಬಂದು ಮೂರ್ ದಿವಸ ಇಲ್ಲಿ ಪ್ರತಿಭಟನೆ ಮಾಡತ್ತಾರ. ಆದ್ರೂ ಅವ್ರ ಏನೋ ಇಲ್ಲಿ ಬಂದಿಲ್ಲ. ಹಿಂಗಾದ್ರ ಅವ್ರ ಬೆಳಗಾವಿ ಜಿಲ್ಲೆ ಏನ್ ಉಸ್ತುವಾರಿ ಮಾಡ್ತಾರೋ, ಏನ್ ಅಭಿವೃದ್ಧಿ ಮಾಡ್ತಾರ? ನಮ್ ಬೆಳಗಾವಿ ಜಿಲ್ಲೆ ನಮ್ ದೇಶದ ಬೆನ್ನೆಲುಬು ರೈತ. ಆ ಬೆನ್ನೆಲುಬು ನಮಗ್ ಕಾಣಂಗಿಲ್ಲ ಅಂದ್ರ ನಮ್ಮ ದೇಶದ ಕಷ್ಟ, ನಮ್ ದೇಶದವ್ರಿಗೆ ನಮ್ ರೈತನ ಕಷ್ಟ ಏನ್ ಕಾಣ್ತೈತಿ? ಅದಕ್ಕ ನಮ್ ಬೆನ್ನೆಲುಬ ಇರ್ಲಿಲ್ಲ ಅಂದ್ರ ನಮ್ ದೇಶನ ನಿಂದ್ರಂಗಿಲ್ಲ. ನಮ್ ರೈತರ ಚೆನ್ನಾಗಿರ್ಲಿಲ್ಲ ಅಂದ್ರ ನಮ್ ದೇಶನ ಉತ್ತಮವಾಗಿ ಕಟ್ಟಾಕ್ ಸಾಧ್ಯ ಇಲ್ಲ. ಅವ್ರ ಭಾಷಣ ಮಾಡ್ತಾರ, ಓಟ್ ತಗೊಳ್ಳುವಾಗ ಬಂದ ನಾವ್ ರೈತರನ್ನ ಸೈನಿಕರನ್ನ ಗೌರವದಿಂದ ನೋಡ್ತೇವಂತ. ಇದಾನ ಅವ್ರು ನೋಡೋ ಗೌರವ ರಾಜಕೀಯ ಅವ್ರ. ಹಿರಿಯ ನಮ್ಮ ಅಕ್ಕ ಹೇಳಿದ, ನಮ್ಮಿಂದ ಅವ್ರ ಅವರಿಂದ ನಾವಲ್ಲ. ನಾವ್ ಕಬ್ಬು ಕಳಿಸಿದಾಗ ಅವ್ರ ಬ್ಯಾಟ್ರಿ ಚಲೋ ಆಕಾವ. ನಾವ ಕಬ್ಬು ಕಳಿಸ್ಲಿಲ್ಲ ಅಂದ್ರ ಅವ್ರ ಬ್ಯಾಟ್ರಿ ಏನ್ ಚಲೋ ಆಕಾವ? ನಾವ್ ಕಬ್ಬ ಹನ್ನೆರಡು ತಿಂಗಳ ಒಂದ್ ವರ್ಷ ರೈತರು ಬೆವರು ಸುರಿಸಿ ದುಡಿತಾರ. ಆದ್ರ ಅವ್ರ ಒಂದ್ ದಿವ್ಸನಾಗ ಹೋದ್ ಆರಾಮ್ ಕಾಲ್ ಮೇಲೆ ಕಾಲ್ ಹಾಕೊಂಡ್ ಮೂರ್ ಸಾವಿರ ರೂಪಾಯಿ ತಗೊಂಡ್ ಅವ್ರ ಆರಾಮ್ ಒಂದ್ ಟೈಮಿಗೆ ಹತ್ತು ಹನ್ನೆರಡು ಸಾವಿರ ರೂಪಾಯಿ ಇನ್ಕಮ್ ತಕೊಂಡ್ ವರ್ಷಕ್ಕೊಂದೊಂದ್ ಬ್ಯಾಟ್ರಿ ಕಟ್ಕೋತ ಹೋಗಾರ.
ಅದ ಅದ ಇಲೆಕ್ಷನ್ ಇದ್ದಾಗ ಕೈ ಮುಕ್ಕೋದ್ ಕಾಲ್ ಮುಕ್ಕೋದ್ ಬರ್ತಾರ. ಈಗ ಈಗ ಹೆಂಗ ಅದಾರ ರೈತರು ಬೀದಿ ಬಂದ ಪ್ರತಿಭಟನೆ ಮಾಡತ್ತಾರ, ಯಾರು ಬಂದ್ ಕೇಳಂಗಿಲ್ಲ. ಅವಾಗ ಕೈ ಮುಗಿತೀರಿ, ಈಗ ಬಂದ ಸ್ವಲ್ಪ ಏನ್ ಮಾಡತ್ತರಿ, ಏನ ಇಲ್ಲಿ ಏನೇನ್ ನಡದೈತಿ ಅಂತ ಯಾವ ಒಬ್ಬ ರಾಜಕೀಯ ಅವ್ರು ಬಂದನ ಇಲ್ಲ. ಅವ್ರು ಬರ್ಬೇಕ, ಅವ್ರು ಬರೋ ಮಟ್ಟ ನಮ್ ಹೋರಾಟ ನಿಂದ್ರಂಗಿಲ್ಲ. ಒಬ್ರಲ್ಲ ಇಬ್ರಲ್ಲ, ಒಬ್ಬ ರೈತನ ಕಷ್ಟ ಅಲ್ಲ ಇದು, ಸಾವಿರಾರು ಜನರ ರೈತರ ಕಷ್ಟ ಐತಿ. ಇದಕ್ಕೆ ಸರ್ಕಾರ ಏನ್ರ ಪರಿಹಾರ ನೀಡಬೇಕ. ಅದ್ ನೀರ್ಲಿಲ್ಲ ಅಂದ್ರ ಸರ್ಕಾರ ಕೆಡವು ತಾಕತ್ತು ನಮಗೈತಿ. ನಮಗ್ ಯಾರ್ ಕಬ್ಬಿನ ರೇಟ್ ಹೆಚ್ಚು ಕೊಡ್ತಾರಲ್ಲ ಅವ್ರಿಗೆ ಕಳ್ಸವ್ರ ನಾವ್. ಇವತ್ತ ನಮ್ಮ ಜಿಲ್ಲೆದಾಗ ಯಾವ ಕಾರ್ಖಾನೆಗೂ ಕಳ್ಸಂಗಿಲ್ಲ. ನಮಗ್ ಮೂರ್ ಸಾವಿರದ ಐದ್ನೂರ್ ಕೊಡು ಮಟ ನಮಗ್ ಕೊಡ್ಲಿಲ್ಲ ಅಂದ್ರ ಮಹಾರಾಷ್ಟ್ರಕ್ಕ ಕಳ್ಸ್ತವ. ಅವ್ರ ಮೂರ್ ಸಾವಿರದ ಐದ್ನೂರ್ ಕೊಡ್ತಾರ. ಜೈ ಜವಾನ್, ಜೈ ಜವಾನ್. ರೈತ ಸಂಘಕ್ಕೆ, ರೈತ ಸಂಘ ಧಿಕ್ಕಾರ, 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 ಧಿಕ್ಕಾರ. ಸತತ ಮೂರು ದಿವಸ ನಾವು ಪ್ರತಿಭಟನೆ ಮಾಡತ್ತಾರೆ. ಒಬ್ರಲ್ಲ ಇಬ್ರಲ್ಲ, ಸಾವಿರಾರು ಜನ ರೈತರು ಕೂಡಿ ಪ್ರತಿಭಟನೆ ಮಾಡತ್ತಾರ. ಒಬ್ಬರು ಕಾರ್ಖಾನೆಯ ಮಾಲೀಕರು ಬಂದಿಲ್ಲ ಅಂದ್ರೆ ಅವ್ರಿಗೆ ಎರಡು ಸೊಕ್ಕಿರ್ಬೇಕಾದ್ರೆ ನಾವು ಕೊಡೋರು ನಮಗೆ ಎರಡು ಸೊಕ್ಕಿರ್ಬೇಡ. ನಮ್ಮ ಅನ್ನದಿಂದ ಅವ್ರು ಇಟ್ಟು ಮೆರಿಬೇಕಾದ್ರೆ ನಾವು ಕೊಟ್ಟಿದ್ದ ಭಿಕ್ಷೆ ಅವ್ರಿಗೆ, ಅವ್ರಿಗೆ ನಾವೇ ಮೆರಿಬೇಡ ಅವ್ರಿಗಿಂತ. ಇನ್ನೊಂದು ಸಲ ಹೇಳ್ತಾನೆ, ನಮ್ಮಿಂದ ಅವರಲ್ಲ, ಅವರಿಂದ ನಾವಲ್ಲ, ನಮ್ಮಿಂದ ಅವ್ರ. ಯಾಕಪ್ಪ ಅಂದ್ರೆ ನಾವು ಕಬ್ಬು ಕಳಿಸಿದಾಗ ಅವ್ರ ಕಾರ್ಖಾನೆ ಚಲೋ ಆಕಾವ್, ಕಾರ್ಖಾನೆ ಚಲೋ ಆದಾಗ ಅವ್ರ ಇನ್ಕಮ್ ಬರ್ತೈತೆ. ಈಗ ಉಸ್ತುವಾರಿ ಸಚಿವರು ಏನ್ ಮಕ್ಕೊಂದಾರೆ ಆಮೇಲೆ ನಮ್ಮ ಬೆಳಗಾವಿ ಜಿಲ್ಲೆ ಉಸ್ತುವಾರಿ ಸಚಿವರು ಒಬ್ರಲ್ಲ ಇಬ್ರಲ್ಲ, ಸಾವಿರಾರು ಜನ ರೈತರು ಬಂದ ಇಲ್ಲಿ ಮಣಿ ಮಠ ಎಲ್ಲಾ ಬಿಟ್ಟು ಬಂದ ಹೋರಾಟ ಮಾಡತ್ತಾರ. ಅವ್ರು ಬೆಳಗಾವಿ ಜಿಲ್ಲೆ ಉಸ್ತುವಾರಿ ಸಚಿವರು ಹಿಂಗ ಮಾಡ್ತಾರೆ. ಆಮೇಲೆ ಇದನ್ನೇನ ಮೂರ್ ದಿವಸ ಆತ್ ನಮ್ ರೈತರು ಮಣಿ ಮಠ ಬಿಟ್ಟು ಎಲ್ಲಾರು ಬಂದ. ಇವತ್ತು ನಮ್ಮ ಕಾಲೇಜ್ ಎಲ್ಲ ಬಂದೈತೆ. ನಾಳೆ ಎಲ್ಲಾರ ಯಾರು ರಾಜಕಾರಣ ಬರ್ಲಿಲ್ಲ ಅಂದ್ರ ಇದಕ್ಕಿಂತ ಮೂಡಲಗಿ ತಾಲೂಕಾಗ ಎಷ್ಟು ಕಾಲೇಜ್ ಅವರ ಎಲ್ಲಾ ಕಾಲೇಜ್ ಹುಡ್ಕೊಂಡ್ ಬರ್ತಾರ. ಇವತ್ತು ಗೋಕಾಕ್ ತಾಲೂಕ್ದಾಗಿಂದ ಎಲ್ಲಾ ಕಾಲೇಜ್ ಹುಡ್ಕೊಂಡ್ ಬರ್ತಾರ. ಇದೊಂದ ರೋಡ್ ಬ್ಲಾಕ್ ಆಗೈತಿ, ಎಲ್ಲಾ ರೋಡ್ ಬ್ಲಾಕ್ ಆಕಾವ. ಬೆಳಗಾವಿ ಜಿಲ್ಲಾದಾಗ ಎಷ್ಟು ಕಾರ್ಖಾನೆ ಅದಾವಲ್ಲ, ನಮಗೆಲ್ಲಾರು ಮೂರ್ ಸಾವಿರದ ಐನೂರು ಕೊಡ್ಲಿಲ್ಲ ಅಂದ್ರ ಇಡೀ ಬೆಳಗಾವಿ ಜಿಲ್ಲಾದಾಗ ಕಾರ್ಖಾನೆಗಳೆಲ್ಲ ಬಂದ್ ಮೂರ್ ಸಾವಿರ ರೂಪಾಯಿ ಕೊಡೋ ಮಟ.